ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಾನು ಇವತ್ತು ಮಿನಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಈ ರೀತಿ ದೀಪದ ಎಣ್ಣೆ ಬಳಸ್ಬಿಟ್ಟು ಮನೆಯಲ್ಲೇ ಯಾವ ರೀತಿ ದೀಪನ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ನಾನು ಚಾಕ್ಲೇಟ್ ಮೋಲ್ಡಲ್ಲಿ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲಿ ಯಾವುದೋ ಬಟ್ಲು ಅಥವಾ ಏನು ಚಿಕ್ಕದಿದ್ದರೂ ಅದರಲ್ಲಿ ಮಾಡ್ಕೋಬೋದು. ದೀಪಾವಳಿ ಅಲ್ವಾ, ಮನೆಯಲ್ಲೇ ಈ ರೀತಿ ಮಾಡ್ಕೊಳೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಈ ರೀತಿ ಏನಪ್ಪ ಅಂದರೆ ಕರ್ಪೂರ ಮತ್ತು ಎಣ್ಣೆ, ದೀಪದ ಎಣ್ಣೆ, ಮೇಣದ ಬತ್ತಿ ಇವಿಷ್ಟು ತಗೊಂಡು ಕರಗಿಸ್ಬೇಕು. ಕರಗಿಸಿ ಅದನ್ನು ಈ ರೀತಿ ಮೋಲ್ಡು ಅಥವಾ ಇದು ಚಿಕ್ಕ ಚಿಕ್ಕ ಬಟ್ಲಲ್ಲೋ ಹಾಕಿ ಮಾಡಿದರೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಾಗಿದ್ದು. ನಾನು ವಿಡಿಯೋದಲ್ಲಿ ನೋಡಿ ಮಾಡಿದೆ, ಬಟ್ ತುಂಬ ಚೆನ್ನಾಗಿ ಬಂದಿದ್ದಾವೆ. ದೀಪಾವಳಿ ನಾಳೆ ಇದೆ, ಯಾರಿಗೆಲ್ಲ ಬೇಕು ಕೆಲವೇ ನಿಮಿಷದಲ್ಲಿ ಆಗುತ್ತೆ, ಇದೇನು ಲೇಟ್ ಆಗೋದಿಲ್ಲ. ಮಾಡ್ಕೊಂಡು ಇಟ್ಕೊಂಬಿಟ್ರೆ ಅಂದರೆ ನೀವು ನಾಳೆ ಆರಾಮಾಗಿ ದೀಪ ಹಚ್ಬೋದು. ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನೋಡಿ, ನೀವೇ ನೋಡ್ತಾ ಇರ್ಬೋದು ದೀಪ ಕೂಡ.